Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ವ್ಲಾಗ್ ಮಾಡದೆ ತುಂಬ ದಿನನೇ ಆಯಿತು. ಇವತ್ತು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಪಂಜಾಬಲ್ಲಿ ತುಂಬಾ ಚಳಿ, ಚಳಿ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಇದೆ. ಮಾರ್ನಿಂಗ್, ಈವ್ನಿಂಗ್, ಆಫ್ಟರ್ನೂನ್ ಒಂದು ಸ್ವಲ್ಪ ಬಿಸಿಲು ಬರ್ತಾಯಿದೆ ಇವಾಗ ಇವಾಗ. ತುಂಬ ಚಳಿ ಮಾತ್ರ. ಹಾಗೆ ಇವತ್ತು ನಮ್ಮ ಪಂಜಾಬಲ್ಲಿ ಕ್ವಾರ್ಟರ್ಸಿಗೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ ಊರಿಂದ. ಯಾರು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಕೆಲಸ ಇದೆ ಸ್ವಲ್ಪ. ಗೆಸ್ಟ್ ಬರ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಅರೇಂಜ್ ಮಾಡಬೇಕು. ಮನೆ ನೋಡಿ ಎಷ್ಟು ಮೆಸ್ಸಿಯಾಗಿದೆ ಅಂತ ತೋರಿಸ್ತೀನಿ. ಇನ್ನೂ ಬಟ್ಟೆ ಜೋಡಿಸಿಲ್ಲ. ನನ್ನ ಮಗ ಇಲ್ಲಿ ಅಳ್ತಾ ಇದ್ದಾನೆ. ಆಮೇಲೆ ಅಡುಗೆ ಮಾಡಬೇಕು. ನಾನ್ ವೆಜ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಕನ್ ತಂದಿದ್ದಾರೆ, ಕೊಟ್ಬಿಟ್ಟು ಹೋಗಿದ್ದಾರೆ ನನ್ನ ಹಸ್ಬೆಂಡು. ಇವಾಗ ಚಿಕನ್ ರೆಸಿಪಿಲಿ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಮತ್ತು ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಮಡ್ಚಿಡಬೇಕು ಮತ್ತು ಇಲ್ಲಿಂದ ಈ ಕಾಟ್ನ ರೂಮಿಗೆ ಶಿಫ್ಟ್ ಮಾಡಬೇಕು. ತುಂಬ ಕೆಲಸ ಇದೆ, ತೋರಿಸ್ತೀನಿ ನೋಡಿ. ತೆಗೆದು ಇವಾಗ ಹಾಲಲ್ಲಿರೋ ಕಾಟ್ನ ರೂಮಿಗೆ ಶಿಫ್ಟ್ ಮಾಡಬೇಕು. ಇಲ್ಲಿ ಟೇಬಲ್ ಇದೆ, ಅಲ್ಲೆಲ್ಲ ಅರೇಂಜ್ ಮಾಡಿ. ಮತ್ತು ರೂಮಲ್ಲಂತೂ ಹಿಂಗೆ ಇಟ್ಟಿದ್ದೀವಿ ನೋಡಿ, ಏನು ಫುಲ್ಲು ಒಂದು ಕಾಟ್ ಮೇಲೆ ಈ ಥರ ಎಲ್ಲ ಐಟಮ್ಸ್ ಇಟ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ವಿ. ಇಲ್ಲಿ ದೇವ್ರ ಪೂಜೆ ಮಾಡಿದ್ದೀನಿ. ಇಲ್ಲಿ ನನ್ನ ಮಗ ಮತ್ತು ರುಶಾಂಕ್ ಮತ್ತು ರಿತ್ವಿಕ್ ಇಬ್ಬರದ್ದು ಬಟ್ಟೆ ಇಟ್ಟಿದ್ದೀವಿ. ಈ ಕಬೋರ್ಡಲ್ಲಿ ನನ್ನ ಬಟ್ಟೆಗಳಿರುತ್ತೆ. ಇಲ್ಲೆಲ್ಲ ರೇಷನ್ ಐಟಮ್ಸ್ ಸ್ವಲ್ಪ ಅದು ಇದು ಇದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಅವ್ರಿಗೆ ರೂಮ್ ಅರೇಂಜ್ ಮಾಡಬೇಕು. ನೋಡಿ, ಇಷ್ಟು ಕೆಲಸ ಇದೆ. ಎಲ್ಲ ಅರೇಂಜ್ ಮಾಡಿ ಈಗ ಮನೆ ಇಲ್ಲ, ಅಡುಗೆ ಮನೆಯಲ್ಲಿ ಇನ್ನೂ ಪಾತ್ರೆ ಎಲ್ಲ ತೊಳೆದಿಲ್ಲ, ಹಂಗೆ ಇಟ್ಟಿದ್ದೀವಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನೂ ಅಡುಗೆ ಆಗಿಲ್ಲ, 7 ಓ ಕ್ಲಾಕ್ ಆಗಿದೆ. ಅವರು ಒಂದು 10, 10:30 ಒಳಗೆ ಬರ್ತಾರೆ. ಯಾರು ಅಂತ ಗೊತ್ತಾಗಬೇಕಾ? ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಖುಷಿಯಾಗಿದ್ದೀನಿ ಇವತ್ತಂತೂ. ಏನು ಕೆಲಸ ಮಾಡೋಕ್ಕೆ ಮೂಡ್ ಬರ್ತಾಯಿಲ್ಲ, ಹಂಗೆ ಖುಷಿ ಖುಷಿಯಾಗಿ ಒಂಥರ ಖುಷಿ ಆಗ್ತಾಯಿದೆ. ಊರಿಂದ ಯಾರಾದರೂ ಬರ್ತಾರೆ ಅಂದರೆ ಹಂಗೆ ಅಲ್ವಾ? ತುಂಬ ದಿನವೇ ಆಯಿತು, 2 ಮಂತ್ಸ್ ಆಗಕ್ಕೆ ಬಂತು ನಾನು ವ್ಲಾಗಿಂಗ್ ವೀಡಿಯೋಸ್ ಮಾಡೇ ಇಲ್ಲ. ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಏನು ವೀಡಿಯೋಸ್ ಮಾಡೋದು ಅನ್ನೋ ಥರ ಹಂಗಾಗ್ಬಿಟ್ಟಿತ್ತು. ಆಮೇಲೆ ಹಳೆ ವೀಡಿಯೋಸ್ಗಳು, ಊರಿಂದ ಬರೋದು, ಊರಲ್ಲಿ ಇದ್ದಿದ್ದೆಲ್ಲ ಜಾತ್ರೆದು ಅದೆಲ್ಲ ವೀಡಿಯೋಸ್ ಮಾಡಿಕೊಂಡು ಅದನ್ನು ಬಂದು ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು. ಮಕ್ಕಳ ಜೊತೆ ಇಲ್ಲಿ ನೋಡಿ, ನನ್ನ ಜೊತೆನೇ ಇರ್ತಾನೆ ಅಡುಗೆ ಮಾಡಬೇಕಾದ್ರೆ, ಎಲ್ಲ ಮಾಡಬೇಕಾದ್ರೆ. ಹಿಂಗೆ ತಿನ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಸ್ವಲ್ಪ ಕಸ ಗುಡಿಸ್ಬೇಕು, ಎಲ್ಲ ಕೆಲಸ ಹಿಂಗೆ ಹಂಗೆ ಇದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಇವಾಗ ಅಪ್ರೂಪಕ್ಕೆ, ತಲೆಯಲ್ಲೆಲ್ಲ ಜಾಸ್ತಿ ಡ್ಯಾಂಡ್ರಫ್ ಆಗಿಬಿಟ್ಟಿತ್ತು. ಹರಳೆಣ್ಣೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ.
ತಲೆಗೆ ಎಣ್ಣೆ ಹಚ್ಚಿ ಎಷ್ಟೋ ದಿನ ಆಗೋಗಿತ್ತು. ಓಕೆ, ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಮಾಡಬೇಕು, ರೂಮೆಲ್ಲ ಈಗ ನೋಡಿ ಅರೇಂಜ್ ಮಾಡಬೇಕು. ಎಷ್ಟು ಗಲೀಜು ಗಲೀಜು ಮಾಡಿದ್ದೀನಿ ಅಂದರೆ ಹೆಂಗೆ ತರೋದು ಎಲ್ಲನೂ ಇಲ್ಲಿ ಹಾಕೋದು, ತೊಗೊಂಬರೋದು ಎಲ್ಲ ಇಲ್ಲಿ ಹಾಕೋದು, ಅದೇ ಥರ ಆಗೋಗಿತ್ತು. ಸ್ವಲ್ಪ ಅರೇಂಜ್ ಮಾಡಬೇಕೆಲ್ಲ ಬಂದಾಗ ಚೆನ್ನಾಗಿರುತ್ತೆ ಅಲ್ವಾ? ಓಕೆ, ಬನ್ನಿ ಕಂಟಿನ್ಯೂ ಮಾಡ್ತೀನಿ. ಬಾ ಋಷಿ, ಋಷಿ, ಋಷಾಂಕ್ ಬಾ ಬಾ ಬಾ. ಇಲ್ಲಿ ನೋಡಿ ಸ್ಲಿಪ್ಪರ್ ಹಾಕೊಂಡಿರೋದು. ನೆಕ್ಸ್ಟು ಎಲ್ಲ ಅಡುಗೆ ಮಾಡಬೇಕು. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಅಡುಗೆ ರೆಸಿಪೀಸ್ ಎಲ್ಲ ಏನು ತೋರ್ಸೋಕೆ ಹೋಗಲ್ಲ, ಹಾಗೆ ರ್ಯಾಂಡಮ್ ಆಗಿ ಮಾಡ್ತೀನಿ. ಫಸ್ಟ್ ಕೆಲಸ ಮುಗಿಸ್ಬಿಡೋಣ ಬನ್ನಿ. ಹಾಯ್, ಈಗ ಪಾತ್ರೆ ಎಲ್ಲ ತೊಳೆದಾಯಿತು. ಪಾತ್ರೆ ಎಲ್ಲ ತೊಳೆದು ಇವಾಗ ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು, ಚಿಕನ್ ತೊಳೆದಿಲ್ಲ ಏನೋ, ಅದೇ ಕವರಲ್ಲೇ ಇದೆ, ಅದನ್ನೆಲ್ಲ ಇವಾಗ ರೆಡಿ ಮಾಡ್ಕೋಬೇಕು. 10 ಗಂಟೆ ಆಗುತ್ತೆ ಅವ್ರು ಬರೋದು, ಅಷ್ಟರಲ್ಲೆಲ್ಲ ರೆಡಿ ಮಾಡ್ತೀನಿ ಅಡುಗೆ. ಬಿರಿಯಾನಿಗೆ ಒಂದು ಕಡೆ, ಚಿಕನ್ ಫ್ರೈಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಚಿಕನ್ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಈಗ ಇಲ್ಲಿ ಬಿರಿಯಾನಿ, ಇಲ್ಲಿ ಚಿಕನ್ಗೆ ಚಿಕನ್ನು ರೆಡಿ ಮಾಡ್ತಾಯಿದ್ದೀನಿ ಇವಾಗ. ರೆಸಿಪಿ ಎಲ್ಲ ಈ ಸಲ ತೋರ್ಸೋಕೆ ಹೋಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ರೆಸಿಪೀಸ್ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಒಗ್ಗರಣೆ ಮಾಡಿ ಎಲ್ಲ ರೆಡಿ ಮಾಡಿಬಿಡ್ತೀನಿ ಅವ್ರು ಬರೋ ಹೊತ್ತಿಗೆ. ಅದು ಸ್ವಲ್ಪ ಅದು ಕೆಲಸ ಇದೆಯಲ್ಲ, ಅದಕ್ಕೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. Stay tune. ನೋಡಿ, ಬಿರಿಯಾನಿ ರೆಡಿ ಆಗ್ತಾಯಿದೆ. ಇಲ್ಲಿ ಬಿರಿಯಾನಿ, ಇಲ್ಲಿ ಚಿಕನ್ ಫ್ರೈ, ಬಿರಿಯಾನಿ, ಇಲ್ಲಿ ಕಬಾಬಿಗೆ ಕಲಸಿಟ್ಟಿದ್ದೀನಿ ನೋಡಿ. ಕಬಾಬ್ ರೆಡಿ ಮಾಡಬೇಕು. ಬಿರಿಯಾನಿ ಗೊಜ್ಜು ರೆಡಿಯಾಗಿದೆ. ಬಿರಿಯಾನಿ ಇಲ್ಲಿ ನೋಡಿ.
ಹಲೋ, ಹೆಲ್ಪ್ ಮೀ.
ಹಾಂ, ತಡಿ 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 ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿಂದ ಇವಾಗ ಶಿಫ್ಟ್ ಮಾಡ್ತಾಯಿದ್ದೀವಿ ಫುಲ್ಲು. ಇಲ್ಲಿತ್ತು ಇದು. ಇವಾಗ ಈ ಡೈನಿಂಗ್ ಟೇಬಲ್ ತೆಗೆದು ಇಲ್ಲಿಡಬೇಕು. ರೂಮ್ ನೋಡಿ. ಋಷಿ ಹಾಯ್. ಈ ಕಡೆ ಹಾಕ್ಬಿಟ್ಟಿದ್ದೀವಿ, ಎಲ್ಲ ರೆಡಿ ಮಾಡ್ತೀವಿ ಫುಲ್ಲು.
ಹೇಳಪ್ಪ, ಹೇಳು ಸ್ವಲ್ಪ.
ಇಟ್ಕೊಳಪ್ಪ, ಎಳಿಯಪ್ಪ.
ಹೇಳಪ್ಪ, ಹೇಳಿ ಆ ಕಡೆಗೆ, ಆ ಕಡೆ ಕಡೆ.
ಏ ಹುಷಾರು ರೀ.
ಸಾಕು, ಆ ಕಡೆ ಗುಂಡಿ ಗುಂಡಿ ಬೀಳ್ತೆ.
ಸಾಕು.
ಹಾಂ, ಸಾಕು, ಆಯ್ತು ಬರಮ್ಮ.
ಯಾರಿದ್ದು ದಿಯಾ? ಎಲ್ಲಿಗೆ ಬಂದಿದ್ದೀರಿ ನೀವು? ಬರ್ತದೆ ಎಲ್ಲಿದಿ ಅಂತ? ಎಲ್ಲಿದಿ? ಅಣ್ಣ ಅಂತ. ಹಾಯ್ ಹಾಯ್
ಹಾಯ್ ಮಾಡು, ಹಾಯ್ ಮಾಡು ಅತ್ತೆಗೆ ಹಾಯ್.
ಹಾಯ್ ದಿಯಾ. ಒಬ್ಬ ಎಲ್ಲಿ ಬಂದ್ರಿ?
ಫುಲ್ಲು ಪ್ಯಾಕ್ ಆಗೋಗವ್ನೆ. ಬಾ ಬಾ ಬಾ, ಹೋಗೋಣ.
ಸೈಕಲ್ ಅಣ್ಣಂದು.
ಯಾರದು?
ಇದ್ಯಾರಿದು? ಅಪ್ಪ, ನಿಮ್ಮಪ್ಪನೇ ಅದು? ನನ್ನ ತಮ್ಮ.
ಅಪ್ಪ ಮಾವ ಗೊತ್ತು ಅಂತದೆ.
ಹಾಂ,
ಯಾರದ್ದೇ?
ಎಲ್ಲೋಯ್ತಾ ಇದು?
ಅಯ್ಯೋ, ಟ್ರೈನು ಸ್ಲೋ ಆಗ್ಬಿಡ್ತು.
ಎಲ್ಲೋಯ್ತಿ? ಹ್ಞೂ, ಅಲ್ಲಿ ಬೀಳ್ತಿ ಬೀಳ್ತಿ ಕತ್ಲೆ.
ಒಂದೇ ಒಂದೇ ಪ್ಯಾಕ್ ಆಗ್ಬಿಟ್ಟು ನಿದ್ದೆನೇ ಸ್ಲೋ ಆಗ್ಬಿಡ್ತು.
ಅದಕ್ಕೆ ಸಾಕು ಸಾಕು ಅಂದಿದ್ದು. ಸೈಕಲ್ ಯಾರ್ದಿದು?
ಬೇಡ ಬಾ, ಕಾಲು ಚಳಿ. ಇದು ಯಾರ್ದಿದು ಸೈಕಲ್?
ಮಾವಂದು, ಮಾಮಂದು.
ಬಿಚ್ಬಿಡ್ತೇನೋ.
ಬೆಳಗ್ಗೆ ಆಡಿವ್ರಂತೆ ಬೆಳಗ್ಗೆ.
ಸೈಕಲ್ ಅಲ್ಲಿ ಪಾರ್ಕಿಂಗ್ ಮಾಡೋಣ ಇವತ್ತು. ನಾಳೆ ಆಡುವಂತ ಬಾ.
ಮಲ್ಗಿದ್ದೀವಿ, ಹಿಡಿಯಕ್ಕಾಗಲ್ಲ.
ನಾಳೆ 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 ಆಡುವಂತೆ.
ನಡೀರಿ ನಡೀರಿ, ಚಳಿ. ದಿಯಾ ಬೀಳ್ತಿ ಬೀಳ್ತಿ, ಬೇಡ ಬಾ.
ನಾಳೆ ನಾಳೆ ಬೀಳ್ಸ್ಕತಿ. ಅಯ್ಯಪ್ಪ, ಸರಿ. ನಿಧಾನ ನಿಧಾನ.
ಹಾಯ್ ಹಾಯ್. ಸೈಕಲ್ ಬೆಳಗ್ಗೆಗೆ ಬೆಳಗ್ಗೆಗೆ. ಹಾಂ, ಬೆಳಗ್ಗೆ ಮಾಮ ಅಲ್ಲಿ ಮಾಮ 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 ಎಲ್ಲ ಮಾಮ ಏನು ಮಾಡ್ತದೆ? ಬೆಳಗ್ಗೆ ಘಟಣ ಬಿಸಿ.
ನಡ್ರಿ ಮನೆಗೆ, ನಾನು ಬರ್ತೀನಿ.
ಇಟ್ಕೋಬೇಕಾದ.
ದಿಯಾ ಆಯ್ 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 ಮಾಡು ದಿಯಾ.
ಯವ್ವ,
ಏ ಅದು ಬಾಯಿಗೆ ಹಾಕಬಾರ್ದು. ಇಲ್ಲಿ ಹಾಯ್ ಮಾಡು ಅತ್ತೆಗೆ. Hi, welcome to Punjab.
ಚಳಿ ತಡ್ಕೊಳಲ್ಲ.
ಸರಿ, ಬಾಯ್ ಹಾಯ್ ಅನ್ನು.
ಅತ್ತೆ ತಕ್ಕೆ.
ಯಾಕೆ ಇಷ್ಟೊಂದು ಬ್ಲರ್ ಆಗೋಗದೆ?
ಅಪ್ಪ, ಏನ್ ತಣ್ಣಗೆ ಪಡಿದೈತಪ್ಪ.
ಹಾಯ್ ಹಾಯ್.
ಏ, ನೀ ಡೈಪರ್ ಬಿಚ್ಚ ಬಾರಪ್ಪ ದೇವ್ರೆ.
ಸೈಕಲ್ ಅಣ್ಣ ಅಣ್ಣ ಕೊಟ್ಟಿದ್ದದು.
10:30ಗೆ ಬಂದಿದ್ದೀವಿ.
ಯವ್ವೇ, ಸೆಕೆ ಚಳಿ.
ಸದ್ಯ 10:30ಗೆ ಬಂದಿದ್ದೀರಲ್ಲ, 11 ಗಂಟೆ ಆಯ್ತದೆ ನಿಂದು. Hi hi Chaitra,
ಎಲ್ಲಿ ವಾಶ್ರೂಮ್?
ಅದು 10:30 ತೋರಿಸ್ತಿತ್ತು ಒಟ್ಟಿನಲ್ಲಿ ಟ್ರೈನ್ ಇದಕ್ಕೆ ಬರೋಕ್ಕೆ.
ಹಾಯ್,
welcome to Punjab.
thank you. ಯಪ್ಪ, ನಿಮ್ಮ ಪಂಜಾಬ್ ಚಳಿ ತಡ್ಕೊಳಕ್ಕಾಗ್ಲಿಲ್ಲ ನಮಗೆ.
ಹಾಂ, ಅದೇ ಮಾಮ.
ಅಲ್ಲಿ ಮಾಮ ಬಂತು.
ಹಾಯ್.
ತಾತಂಗೆ ಟೆನ್ಷನ್ ಆಗೈತೆ. ಊರು ಇಲ್ಲಿ.
ನೋಡಿ, ಹಾಸಿಗೆ ಬೆಡ್ಶೀಟ್ ಇವಾಗ ತಂದಿದ್ದಾರೆ. ರೂಮಲ್ಲಿ ಹಾಸ್ಬೇಕಿಲ್ಲಿ.
ಓ, ಬಂದಿದ್ರು ಅವ್ರು.
ಚಿಕನ್ ಸಾಂಬಾರ್, ಬಿರಿಯಾನಿ, ಕಬಾಬ್ ಬೇಯ್ತಾ ಇದೆ.
ನಾನೇ ಫಸ್ಟ್ ಇಸ್ಕೊಂಡು ತಿಂತೀನಿ.
ಈ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಎಲ್ಲ ಇದು ಮಾಡ್ಬಿಟ್ಟ.
ಸಂಗೀತಂಗೆಲ್ಲ ಸಪೋರ್ಟ್ ಮಾಡ್ಬಿಟ್ಟ. ಸಂಗೀತ ಗೆಲ್ಬಾರ್ದಾಯ್ತು, ಅವ್ನು ಮೋಸ ಮಾಡೋದು.
ತಿಂತಾ ಇದ್ದಾಳೆ, ತಿನ್ನು.
ಇಲ್ಲ, ಪ್ರತಾಪ್ ಗೆಲ್ಬೇಕಷ್ಟೇ, ಏನಾಗಿಲ್ಲ.
ದಿಯಾನ್ ಸೂಪರಾ?
ಚೆನ್ನಾಗಿದೆ.
ಸೂಪರಾ?
ಈಗ ದುಡ್ಡಿನ ಅವಶ್ಯಕತೆ ಏನಿಲ್ಲ ಅವಳಿಗೆ.
ಸೂಪರಾ ಹೇಳು.
ದುಡ್ಡಿನ ಅವಶ್ಯಕತೆ ಇರೋದೇ ಪ್ರತಾಪ್ಗೆ.
ಅಲ್ಲಿ ರುಶಾಂಕು ರಿತ್ವಿಕು ಮಲ್ಕೊಂಬಿಟ್ಟಿದ್ರು. ರಿತ್ವಿಕು
ಬನ್ನಿ ಪಿಂಕಕ್ಕ.
ಸೂಪರಾ?
ಅಲ್ಲಿ ಏನಾಯ್ತು ಗೊತ್ತಣ್ಣ, ಕ್ಯಾಂಟೀನ್ಗೆ ಹೋಗಿದ್ರಲ್ಲ ಮಿಲ್ಟ್ರಿ ಕ್ಯಾಂಟೀನ್ಗೆ ಊಟಕ್ಕೆ,
ಸೂಪರಾ ದಿಯಾನ್? ದಿಯಾನ್ ಗೌಡ ಸೂಪರಾ?
ಪಿಂಟು ನಾಳೆ ಅವ್ರ ಅಂದ್ರೆ ನಾನೇನ್ ದನನ ತಿನ್ನಕ್ಕೆ ಅಂದ್ಬಿಟ್ಟು ಕೊನೆಯಲ್ಲಿ ಏನಂತ ಪಿಂಕಕ್ಕ,
ಹಾಂ, ವೇಸ್ಟ್ ಮಾಡಬೇಡ, ತಿನ್ಕತ್ತೀನಿ ಇನ್ನ.
150 ರೂಪಾಯಿಗೆ ಇಷ್ಟೇ ಊಟ ಕೊಟ್ಟವ್ರಲ್ಲಮ್ಮ, ಯಾರು ಹೊಟ್ಟೆ ತುಂಬ್ತದಿದು ಅಂತ ಅವ್ರು.
150 ಚಿಕನ್ ಸಸ.
ಎರಡೇ ಪೀಸು, ನನ್ಗೊಂದು ಲೆಗ್ ಪೀಸು, ಇವ್ರಿಗೆ ಎರಡು ಪೀಸ್ ಎಕ್ಸ್ಟ್ರಾ.
ಊಟ 100 ರೂಪಾಯಿ.
ನಾನು ಕಬಾಬ್ ಬೇಯಿಸ್ತಾ ಇದ್ದೀನಿ, ಅವ್ರು ಊಟ ಮಾಡ್ತಾ ಇದ್ದಾರೆ. ಬನ್ನಿ.
ಎಲ್ಲ ಓಡಾಡ್ತದ ಯಾವ್ಯಾವ.
Hi guys, good morning. ಬೆಳಿಗ್ಗೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ಬಿಗ್ ಬಾಸ್ ಏನು ಗ್ರ್ಯಾಂಡ್ ಫಿನಾಲ್ ಐತಲ್ಲ, ನೋಡಿಕೊಂಡು ಹಂಗೆ ಊಟ ಮಾಡಿ, ಅವ್ರು ಬಂದಿದ್ದು ಲೇಟು, 11 ಗಂಟೆ 12 ಗಂಟೆ ಮಲ್ಕೊಂಡಿದ್ದು. ಇವಾಗ ಬೆಳಗ್ಗೆ ಎದ್ದು ಟೀ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಚಪಾತಿ ಮಾಡಿದ್ದೀನಿ. ಆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಸದ್ಯಕ್ಕೆ ಒಂದು 4-5 ಚಪಾತಿ, ಚಿಕನ್ ಸಾಂಬಾರೇ ಇದೆ. ಇಲ್ಲಿ ಟೀ ಬೇಯ್ತಾ ಇದೆ. ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಏಯ್ ಋಷಿ, ದಿಯಾನ್, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಾಡ. Good morning,
good morning ಋಷಿ ಹಂಗ್ ಮಾಡ್ತಾವ್ ನೋಡ್ರಿ, ನೀವ್ ಮಾಡಲ್ವಾ?
Good morning.
Good morning
good morning. ನೀನು ಋಷಿ ಗುಡ್ ಮಾರ್ನಿಂಗ್ ಮಾಡು.
Rishi, good morning ಮನ್ ಚಡ್ಡಿ
ನಿಂಗೆ ಎತ್ಕೊಳಕ್ ಬರ್ತಿದ್ದಾನೆ.
ಎಲ್ಲ ರೌಡಿಗಳು ಆಡ್ದಂಗ ಆಡ್ತಾವ್ರೆ.
Rishi good morning,
ನೋಡಿ, ಆಗೈತೆ.
ಗುಡ್ ಮಾರ್ನಿಂಗ್ ಮಾಡು ಮಗ್ನೆ. Good morning.
Diya good morning. ಯಪ್ಪ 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 ಯಪ್ಪ.
ಅತ್ತೆಗೆ ಹೇಳು, ಅತ್ತೆಗೆ, ಅತ್ತೆ ಗುಡ್ ಮಾರ್ನಿಂಗ್ ಅಂತ.
ಇನ್ನೊಂದು ಮಮ್ಮಿ, ಅದೇನೋ ಮಾಡ್ತೀನಿ ನೋಡು.
ಹಾಂ,
ಜೈ ಹಿಂದ್.
ಎಡಗೈಲಲ್ಲ ಬಲಗೈಲಿ ಮಾಡಬೇಕು.
ಜೈ ಹಿಂದ್.
ಟೀಗೆ ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿ ಜಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ವೆದರ್ ಅಂತೂ ತುಂಬಾ ಚಳಿ, ಈಗೀಗ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಜನವರಿಲಂತೂ ತುಂಬಾ ಚಳಿ ಇತ್ತು ನೋಡಿ. 8:30 ಆಗಕ್ಕೆ ಬಂದಿದೆ, ಇನ್ನೂ ಮಂಜು ಬೀಳ್ತಾನೇ ಇದೆ. ನೋಡಿ, ಯಾವ ಬಿಲ್ಡಿಂಗು ಕಾಣಿಸ್ತಾನೆ ಇಲ್ಲ, ಎಷ್ಟು ಚಳಿ ಇದೆ ಅಂತ.
ನೋಡಿ, ಪಾರ್ಕ್ ಆ ಕಡೆ ಬಿಟ್ಟು ಬಿಲ್ಡಿಂಗ್ಸ್ ಎಲ್ಲ ಇದ್ದಾವೆ, ಕಾಣಿಸ್ತಾನೆ ಇಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ನಾನು ಬೆಳಗ್ಗೆನೇ ಎದ್ದಿಲ್ಲೆಲ್ಲ ತೊಳೆದ್ಬಿಟ್ಟಿದ್ದೀನಿ ನೀರು ಹಾಕಿ, ಮಕ್ಕಳೆಲ್ಲ ಆಟ ಆಡ್ತಾರೆ ಅಂತ. ನೋಡಿ ಎಷ್ಟು ವೆದರ್ ತುಂಬ ಚಳಿ ಆಗ್ತಾಯಿದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅನ್ಬೋದು. ಜನವರಿಲಂತೂ ತುಂಬಾ ಚಳಿ ಇತ್ತು, ಈಗೀಗ ಕಡಿಮೆ ಆಗಕ್ಕೆ ಬಂದಿದೆ. ನೋಡೋಣ ಯಾವಾಗ ಕಡಿಮೆ ಆಗುತ್ತೆ ಅಂತ. ನೋಡಿ ಕ್ಲೈಮೇಟ್. ದಿಯಾನ್ಗೌಡ ಫುಲ್ಲು ಜೋಶಲ್ಲಿ ಆಟ ಆಡ್ತಾ ಇದ್ದಾನೆ ನೋಡಿ.
ಸೈಕಲ್.
ಟೀಚರ್ ಟೀ ಇಲ್ಲೆಲ್ಲ ಚೆಲ್ಲೋಗಿ ಒರೆಸಿದ್ದೀನಿ ಇವಾಗ. ಟೀ ಇಲ್ಲಿ ಕುದೀತಾ ಇದೆ. ಇಲ್ಲಿ ನನ್ನ ಹಸ್ಬೆಂಡ್ಗೆ ಚಪಾತಿ ರೆಡಿ ಆಗಿದೆ.
ಡ್ರೆಸ್ಸಲ್ಲಿ ತೆಗಿಬೇಡ ವಿಡಿಯೋ ಅಂತ ಹೇಳಿ.
ಡ್ರೆಸ್ಸಲ್ಲಿ ತೆಗಿತಾ ಇಲ್ಲ, ಇದನ್ನೂ ತೆಗಿಯಂಗಿಲ್ವಾ?
ಡ್ರೆಸ್ಸಲ್ಲಿ ತೆಗಿಬೇಡ ನೀನು.
ಬಿಸಿ ಬಿಸಿ ಟೀ ರೆಡಿಯಾಗಿದೆ. ಟೀ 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 ಟೀ. ಈ ಆಟ ಆಡ್ತಾರೆ ನೋಡಿ.
ಯವ್ವೇ ದೇವ್ರೆ, ನಮ್ ರಿತ್ವಿಕೆ ಸರಿ.
ತಳಿ ಟೀ.
ಓ.
ತಳಿ.
ಆಟ ತೋಡೆ.
ಚಪಾತಿ ಬೇಯಿಸ್ತಾ ಇದ್ದೀನಿ. ಏ ಶಾಂಕ್ ಇಲ್ಲಿ ಆಟ ಆಡ್ತಾ ಇದ್ದಾನೆ. ರಿತ್ವಿಕ್ ಸ್ಕೂಲಿಗೆ ರೆಡಿ ಆಗಿದ್ದಾನೆ. ಇವಾಗ ಸ್ಕೂಲಿಗೆ ಬಿಟ್ಬಿಟ್ಟು ಬರಬೇಕು. ಬಾಯ್ ಮಾಡು ಮಾಮರ್ಗೆ. ರಿತು ಇಲ್ಲಿ ನನಗೆ ಮಾಡು, ಬಾಯ್ ಬಾಯ್ ಮಾಡು,
ಹಾಂ, ಬರ್ತಾ ಬರ್ಬೇಕಾ?
ಬಾಯ್.
ಬಾಯ್.
ಬರ್ತೀಯಾ? ಎಷ್ಟು ಗಂಟೆ ಬರ್ತೀಯಾ? ಹಾಂ, ಮೂರು ಜನ ಸ್ಟೇಜ್ ಮೇಲೆ.
ಇದೀವಿ ಈಗ
ಅಲ್ಲೇ 10:45 ಆಗಿದೆ.
ಎಲ್ಲ US ಅಲ್ಲಿ ಇರುವಂತ ನನ್ನ ಸ್ನೇಹಿತ, ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನ ಹೇಳ್ತಾ, ಪ್ರತಿ ದೇಶದಲ್ಲೂ ಒಂದು ಕ್ವಶನ್ ಎಲ್ಲರೂ, ಬಿಗ್ ಬಾಸ್ ಫಿನಾಲೆ ವಿನ್ನರ್ ಯಾರು?
10:45 ಆಗಿದೆ. ಹಾಯ್ ಹಾಯ್ ಮಾಡು ಖುಷಿ. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಆಗಲೇ 11 ಗಂಟೆ ಆಯಿತು. ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ಇವಾಗ ಟಿಫನ್ ಮಾಡ್ತೀವಿ. ಆಗಲೇ 11 ಗಂಟೆ ಆಗಿದೆ, ಇವಾಗ ಟಿಫನ್ ಮಾಡಬೇಕು. ರಿತ್ವಿಕ್ನ ಇವಾಗ ಸ್ಕೂಲಿಗೆ ಕಳಿಸಿ ಬಂದು ಸ್ವಲ್ಪ ಲೇಟ್ ಆಯಿತು, ಬೇಗ ಲೇಟಾಗಿ ಎದ್ಬಿಟ್ಟೆ ಇವತ್ತು. ಇವಾಗ ಟಿಫನ್ ಮುಗಿಸಿ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋದು.
ಪಾರ್ಕ್ ಹೋಗ್ತಾ ಇದ್ದಾರೆ. ಚಳಿ ಮಾತ್ರ ನೋಡಿ. ಈಗ ನನ್ನ ತಮ್ಮ, ನನ್ನ ತಮ್ಮನ ವೈಫು ಪಾರ್ಕಲ್ಲಿ ಮಕ್ಕಳನ್ನ ಆಟ ಆಡ್ಸೋಣ ಅಂತ ಹೋಗ್ತಾ ಇದ್ದಾರೆ. ಬಿಸಿಲು 12 ಗಂಟೆ ಆಗಿದೆ, ಇನ್ನೂ ಬಿಸಿಲು ಕೂಡ ಬಂದಿಲ್ಲ ನೋಡಿ. ಇನ್ನೂ ಹಾಗೆ ಚಳಿ ಆಗ್ತಾನೆ ಇದೆ. ಗಂಟೆ ಆಗಿದೆ, ಇನ್ನೂ ಚಳಿ ಹಂಗೆ ಇದೆ ನೋಡಿ. ಅವ್ರು ಇವಾಗ ಪಾರ್ಕಿಗೆ ಹೋಗಿದ್ದಾರೆ. ನಾನು ಸ್ವಲ್ಪ ಬಟ್ಟೆ ಒಣಗಾಕೋದು, ಪಾತ್ರೆ ತೊಳೆಯೋದು ಇದೆ ನೋಡಿ. ಟೈಮ್ 12 ಗಂಟೆ ಆಗಿದ್ದರೂ ಇನ್ನೂ ಬಿಸಿಲು ಬಂದಿಲ್ಲ ಇವತ್ತು. ತುಂಬ ಚಳಿ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಅವ್ರು ಬರೋ ಹೊತ್ತಿಗೆ, ಪಾರ್ಕಿಂದ ಆಟ ಆಡ್ಕೊಂಡು ಬರೋ ಹೊತ್ತಿಗೆ ಬಟ್ಟೆ ಎಲ್ಲ ಒಣಗಾಕಿ ಪಾತ್ರೆ ತೊಳೆಯೋದು ಮತ್ತು ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಅಷ್ಟರಲ್ಲಿ ಅದೆಲ್ಲ ಮಾಡ್ತೀನಿ ಕ್ವಿಕ್ಕಾಗಿ. ಮತ್ತೆ ಸಿಗ್ತೀನಿ, ಸ್ಟೇ ಟ್ಯೂನ್. ಟೀ ಕುಡಿತಾ ಇದ್ದೀನಿ ನೋಡಿ. ಡ್ಯಾನ್ಸ್ ಪ್ರಾಕ್ಟೀಸ್ ಹೋಗಿದ್ದೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮುಗಿಸ್ಕೊಂಡು ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೆ, ಅದು ಇನ್ನೂ ಆಗಿಲ್ಲ ಅಂದರು. ಇವಾಗ ಬಂದು 6 ಓ ಕ್ಲಾಕಲ್ಲಿ ಟೀ ಕುಡಿತಾ ಇದ್ದೀವಿ. ಈಗ ನೋಡಿ ಟೀ ಕುಡಿತಾ ಇದ್ದೀವಿ. ಚಳಿ ಮಾತ್ರ ಕಡಿಮೆ ಆಗಿಲ್ಲ ಇಲ್ಲಿ ನೋಡಿ. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿವರೆಗೂ tata, bye, love you all.